ನೀವು ಸಿಗರೆಟ್ ಸೇದ್ತಾ ಇದ್ದು ನಿಮ್ಮ ಶ್ವಾಸಕೋಶ ಕ್ರಮೇಣವಾಗಿ ಹಾಳಾಗ್ಲಿಕ್ಕೆ ಶುರುವಾಗುತ್ತೆ. ಈ ಶ್ವ ಸಿಗರೆಟ್ ಸೇದುವವರಿಗೆ ಒಂದು ಅದ್ಭುತವಾದ ಮನೆಮದ್ದನ್ನು ಹೇಳಿದ್ದೇನೆ. ಅಂದರೆ ನಿಮ್ಮ ಶ್ವಾಸಕೋಶವನ್ನು ಕ್ಲೀನಾಗಿ ಇಟ್ಕೊಳ್ಳಿಕ್ಕೆ ಒಂದು ಅದ್ಭುತವಾದ ಮನೆಮದ್ದಿದು. ಇದನ್ನು ಟ್ರೈ ಮಾಡಿ, ಖಂಡಿತವಾಗಿ ನಿಮಗೆ ನಿಮಗೆ ಮುಂದೆ ಫ್ಯೂಚರ್ನಲ್ಲಿ ಯಾವುದೇ ರೀತಿಯ ಈ ಶ್ವಾಸಕೋಶದ ಸಮಸ್ಯೆ ಖಂಡಿತವಾಗಿ ಬರೋದಿಲ್ಲ. ನಮಸ್ಕಾರ ಎಲ್ರಿಗೂ, Ammis Lifestyle ಸ್ವಾಗತ. ಸ್ನೇಹಿತರೆ, ಬಹಳಷ್ಟು ಜನ ಈ ಸ್ಮೋಕರ್ಸ್ ಇರ್ತಾರೆ, ಅಂದರೆ ಸಿಗರೇಟ್ ಸೇದುವ ಅಭ್ಯಾಸ ಅಥವಾ ಬೀಡಿ ಸೇದುವ ಅಭ್ಯಾಸದವರು ಬಹಳಷ್ಟು ಜನ ಇರ್ತಾರೆ. ಇದರಿಂದ ಏನಾಗುತ್ತೆ, ಅವರ ಕ್ರಮೇಣವಾಗಿ ಅವರ ಈ ಶ್ವಾಸಕೋಶದಲ್ಲಿ ಸಮಸ್ಯೆಗಳು ಪ್ರಾರಂಭ ಆಗುತ್ತೆ. ಅದರಲ್ಲೂ ಮುಖ್ಯವಾಗಿ ಹೇಳ್ಬೇಕಂದ್ರೆ ವಿಂಡ್ ಪೈಪ್ ಅಂತೇಳಿ ಹೇಳ್ತಾರೆ. ನಾವೀಗ ಉಸಿರು ಎಳ್ಕೊಂಡಾಗ ಈ ಉಸಿರು ಒಳಗಡೆ ಹೋಗುವಂಥ ದಾರಿ ಇರ್ತದಲ್ಲ, ಆ ನಾಳಗಳಿಗೆ ವಿಂಡ್ ಪೈಪ್ ಅಂತೇಳಿ ಹೇಳ್ತಾರೆ. ಸೊ ಇದು ಕ್ರಮೇಣ ಬ್ಲಾಕ್ ಆಗ್ತಾ ಬರ್ತದೆ. ಅದರಿಂದ ಬೇರೆ ಬೇರೆ ಸಮಸ್ಯೆ ಆಗುತ್ತೆ. ನಿಮ್ಗೆ ಗೊತ್ತಿದೆ, ಶ್ವಾಸಕೋಶದಲ್ಲಿ ಕ್ಯಾನ್ಸರ್ ಕೂಡ ಉಂಟಾಗುವ ಸಾಧ್ಯತೆಗಳಿರ್ತದೆ. ಇದರಲ್ಲಿ ಎರಡು ವಿಧ ಇದೆ, ಒಂದು ಪ್ಯಾಸಿವ್ ಸ್ಮೋಕರ್ಸ್, ಇನ್ನೊಂದು ಆ್ಯಕ್ಟಿವ್ ಸ್ಮೋಕರ್ಸ್ ಅಂತ. ಆ್ಯಕ್ಟಿವ್ ಸ್ಮೋಕರ್ಸ್ ಅಂದರೆ ಡೈರೆಕ್ಟಾಗಿ ಸಿಗರೇಟ್ ಎಳೆಯುವಂಥವ್ರು. ಪ್ಯಾಸಿವ್ ಅಂತ ಹೇಳಿದ್ರೆ ಅವ್ರ ಪಕ್ಕದಲ್ಲಿ ಕೂತ್ಕೊಂಡಿರುವವರು ಈ ಥರ, ಇಲ್ಲಾಂದರೆ ಬೇರೆ ಬೇರೆ ರೀತಿಯಲ್ಲಿ ನಾವೀಗ ಹೊರಗಡೆ ಹೋದಾಗ ಹೊಗೆನೂ ಕೂಡ ಒಳಗಡೆ ಎಳ್ಕೊಳ್ತೇವೆ. ಇದೆಲ್ಲದರಿಂದಾಗಿ ಅವರಿಗೆಲ್ಲ ಈ ಶ್ವಾಸಕೋಶದ ಸಮಸ್ಯೆ ಪ್ರಾರಂಭ ಆಗ್ತದೆ. ಈ ಶ್ವಾಸಕೋಶದ ಸಮಸ್ಯೆಯನ್ನು ನಿವಾರಣೆ ಮಾಡ್ಕೊಳ್ಳಿಕ್ಕೆ ಒಂದು ಅದ್ಭುತವಾದ ಮನೆಮದ್ದನ್ನು ಹೇಳ್ತಾ ಇದ್ದೇನೆ. ಈ ಮನೆಮದ್ದು ತುಂಬ ಮಾಡ್ಲಿಕ್ಕೆ ತುಂಬ ಈಸಿ ಮತ್ತು ಅಷ್ಟೇ ಎಫೆಕ್ಟಿವ್ ಈ ಸ್ಮೋಕರ್ಸಿಗಂತೂ. ಅಂದರೆ ಈ ಗೃಹಿಣಿಯರಿಗಿದೆಯಲ್ಲ, ಈ ಅವರ ಗಂಡಂದ್ರು ಏನಾದರೂ ಸ್ಮೋಕರ್ಸ್ ಆಗಿದ್ದರೆ ಅಂಥವ್ರಿಗೆ ಇದನ್ನು ಮಾಡಿಕೊಡ್ಬೋದು. ಅವರ ಈ ಒಂದು ಸಮಸ್ಯೆ ಇದೆಯಲ್ಲ ಅದು ನಿವಾರಣೆ ಆಗ್ತದೆ. ಅಂದರೆ ಸ್ಮೋಕಿನ ಅವರ ಸಿಗರೇಟ್ಸ್ ಅದನ್ನು ನಿಮ್ಮ ಕೈಲಿ ಬಿಡಿಸ್ಲಿಕ್ಕಾಗಲ್ಲ, ಅದು ಬೇರೆ. ಆ ಸಮಸ್ಯೆ ಕಮ್ಮಿ ಆಗುವ ರೀತಿಯಲ್ಲಿ ನೀವು ನೋಡ್ಕೊಳ್ಬೋದು. ನೋಡಿ, ಈ ಮನೆ ಮದ್ದನ್ನು ನೀವು ಉಪಯೋಗಿಸೋದ್ರಿಂದ ಏನಾಗ್ತದೆ ಅಂತ ಹೇಳಿದ್ರೆ, ನಮ್ಮ ಶ್ವಾಸಕೋಶದಲ್ಲಿ ಏರ್ ಪೈಪ್ ಇದೆಯಲ್ಲ, ಅದರಲ್ಲಿ ಬ್ಲಾಕೇಜ್ ಇರ್ತದ, ಆ ಬ್ಲಾಕೇಜನ್ನು ನಿವಾರಣೆ ಮಾಡ್ತದೆ. ಈ ಒಂದು ಮನೆ ಮದ್ದನ್ನು ಮಾಡ್ಕೊಳ್ಳೋದು ಹೇಗೆ ಅಂತ ನಾನು ನಿಮ್ಗೆ ಹೇಳ್ತೇನೆ. ಶುಂಠಿ ಶುಂಠಿ ಏನು ಮಾಡ್ತದೆ ಅಂದರೆ ನಮ್ಮ ಬಾಡಿಯಲ್ಲಿ ಆ್ಯಂಟಿ ಇನ್ಫ್ಲಮೇಟರಿ ಆಗಿ ಕೆಲಸ ಮಾಡ್ತದೆ. ಹಾಗಾಗಿ ಏನಾಗುತ್ತೆ, ನಮ್ಮ ಶ್ವಾಸಕೋಶದಲ್ಲಿ ಯಾವುದೇ ರೀತಿಯ ಈ ಇನ್ಫ್ಲಮೇಷನ್ ಇದ್ದರೆ ಅದನ್ನು ಸರಿ ಮಾಡ್ತದೆ. ಅದ್ರ ಜೊತೆಯಲ್ಲಿ ಅಲ್ಲಿ ಏನಾದರೂ ಈ ಕಫ ಥರ ಸೇರ್ಕೊಂಡಿರ್ತದೆ, ಅದನ್ನು ಕರಗಿಸ್ಲಿಕ್ಕೆ ಇದು ಹೆಲ್ಪ್ ಮಾಡ್ತದೆ. ನಂತರ ಲಿಂಬೆಹಣ್ಣು, ಇದು ಏನು ಮಾಡ್ತದೆ ಅಂದರೆ ಇದರಲ್ಲಿ ವಿಟಮಿನ್ ಸಿ ಇರ್ತದೆ ಮತ್ತು ಇದು ನಮ್ಮ ಇಮ್ಯುನಿಟಿ ಸಿಸ್ಟಮ್ನ ಚೆನ್ನಾಗಿ ಮಾಡ್ತದೆ, ಅಂದರೆ ಇಮ್ಯುನಿಟಿ ಬೂಸ್ಟರ್ ಆಗಿ ಕೆಲಸ ಮಾಡ್ತದೆ. ಇನ್ನೊಂದು ಇಂಗ್ರೀಡಿಯೆಂಟ್ ಏಲಕ್ಕಿ. ಏಲಕ್ಕಿ ಏನು ಮಾಡ್ತದೆ ಅಂತ ಹೇಳಿದ್ರೆ ನಮ್ಮ ಗಂಟಲಲ್ಲಿ ಯಾವುದೇ ರೀತಿಯ ಕಿರಿಕಿರಿ ಇದ್ದರೆ ಅದನ್ನು ಸರಿ ಮಾಡ್ತದೆ. ಇದ್ರ ಜೊತೆಯಲ್ಲಿ ಮತ್ತು ಕೆಮ್ಮ ಬರೋದು, ಅದೇ ರೀತಿಯಲ್ಲಿ ಬೇರೆ ಬೇರೆ ರೀತಿಯ ಸಮಸ್ಯೆ, ಈ ಕೆಮ್ಮಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ರೀತಿಯ ಅಸ್ತಮಾ ಟೈಪಲ್ಲಿ ಆಗ್ತದಲ್ಲ, ಈ ಥರ ಸಮಸ್ಯೆ ಇದ್ದರೆ ಅದನ್ನು ಇದು ಸರಿ ಮಾಡ್ತದೆ. ಹಾಗೆ ನಮ್ಮ ಶ್ವಾಸಕೋಶದಲ್ಲಿ ಒಂದು ರೀತಿಯ ಕಫ ಸೇರ್ಕೊಂಡಿರ್ತಲ್ಲ, ಆ ಕಫನ ಕರಗಿಸೋದ್ರಲ್ಲಿ ಕೂಡ ಇದು ಮುಖ್ಯ ಪಾತ್ರ ವಹಿಸ್ತದೆ. ಕೊನೆಯದಾಗಿ ನಾವು ಉಪಯೋಗಿಸ್ತಾ ಇರುವಂಥದ್ದು ಹನಿ ಅಥವಾ ಜೇನುತುಪ್ಪ. ಇದೇನು ಮಾಡ್ತದೆ ಅಂತ ಹೇಳಿದ್ರೆ ನಮ್ಮ ಬಾಡಿಯಲ್ಲಿ ಇರುವಂತಹ ಈ ಕೆಟ್ಟ ವಿಷ ವಸ್ತುವನ್ನು ಡಿಟಾಕ್ಸಿಫೈ ಮಾಡ್ತದೆ, ಅಂದರೆ ಹೊರಗಡೆ ಹಾಕ್ತದೆ, ಅಂದರೆ ಶ್ವಾಸಕೋಶದಲ್ಲಿ ಸೇರ್ಕೊಂಡಿರುವಂತಹದ್ದು. ಅದೇ ರೀತಿಯಲ್ಲಿ ನಮ್ಮ ದೇಹದಲ್ಲಿರುವಂತಹ ಈ ಶ್ವಾಸಕೋಶದಲ್ಲಿ ಸೇರ್ಕೊಂಡಿರುವಂತಹ ಕಫನ ಅದು ಕರಗಿಸ್ಲಿಕ್ಕೆ ಪರಿಣಾಮಕಾರಿಯಾಗಿ ಇದು ಕೆಲಸ ಮಾಡ್ತದೆ. ಹಾಗೆ ಹನಿ ಆ್ಯಂಟಿ ಬ್ಯಾಕ್ಟೀರಿಯಲ್ ಆಗಿ ಕೂಡ ಕೆಲಸ ಮಾಡ್ತದೆ. ಹಾಗಾಗಿ ನಿಮ್ಮ ಶ್ವಾಸಕೋಶದಲ್ಲಿ ಯಾವುದೇ ರೀತಿಯ ಬ್ಯಾಕ್ಟೀರಿಯಾಗಳು ಅಂದರೆ ಬೇಡದಿದ್ದ ಬ್ಯಾಕ್ಟೀರಿಯಾಗಳು ಸೇರ್ಕೊಂಡಿರ್ತಲ್ಲ, ಅದನ್ನು ಹೊರ ಹಾಕೋದ್ರಲ್ಲಿ ಪ್ರಮುಖ ಪಾತ್ರ ವಹಿಸ್ತದೆ. ಮತ್ತು ಇನ್ನೊಂದು ನಮ್ಮ ವಿಂಡ್ ಪೈಪ್ ಇದೆಯಲ್ಲ, ಅದು ತುಂಬ ಸ್ಮೂತಾಗಿ ಕೆಲಸ ಮಾಡಲಿ ಮಾಡೋ ರೀತಿಯಲ್ಲಿ ನೋಡ್ಕೊಳ್ತದೆ. ಒಂದು ಪಾತ್ರೆಗೆ ಒಂದು ಎರಡು ಗ್ಲಾಸಷ್ಟು ನೀರನ್ನ ನಾವು ಹಾಕ್ಕೊಳ್ಬೇಕು.
ನೀರನ್ನ ಸ್ಟವ್ನಲ್ಲಿಟ್ಟು ನಾವು ಬಿಸಿ ಮಾಡಲಿಕ್ಕೆ ಬಿಟ್ಟುಬಿಡಬೇಕು. ಮೊದಲಿಗೆ ನೀವು ಶುಂಠಿ ಇರ್ತದಲ್ಲ, ಇದನ್ನು ಒಂದು ಚಮಚದಷ್ಟು ಶುಂಠಿನ ನಾವು ಚೆನ್ನಾಗಿ ತುರಿದು ತಗೊಳ್ಬೇಕು. ಅಂದರೆ ಗ್ರೇಟರ್ ತೊಗೊಂಡು ಗ್ರೇಟರ್ನಲ್ಲಿ ನೀವು ಇದನ್ನು ಕ್ಲೀನಾಗಿ ತುರಿದು ಅದನ್ನು ರೆಡಿ ಮಾಡಿ ಇಟ್ಕೊಳ್ಬೇಕು. ಹಾಗೆ ಒಂದು ಮೂರು ಏಲಕ್ಕಿನ ಗುದ್ದಿ ಪುಡಿ ಮಾಡಿ ರೆಡಿ ಮಾಡಿ ಇಟ್ಕೊಂಡಿರಿ. ನೋಡಿ, ಈಗ ನೀರು ಕುದೀತಾ ಇದೆ. ಈ ಕುದೀತಾ ಇರೋ ನೀರಿಗೆ ನಾವು ಶುಂಠಿಯನ್ನು ತೆರೆದಿಟ್ಕೊಂಡಿದ್ದೀವಲ್ಲ, ಇದನ್ನು ಹಾಕ್ಕೊಳ್ಬೇಕು. ಅಂದ್ರೆ ಒಂದು ಒಂದು ಚಮಚದಷ್ಟು. ಹಾಗೆ ಏಲಕ್ಕಿ ನಾವು ಪುಡಿ ಮಾಡಿ ಇಟ್ಕೊಂಡಿದ್ದಲ್ಲ, ಇದನ್ನು ಕೂಡ ಹಾಕ್ಕೊಳ್ಬೇಕು. ಹಾಕ್ಕೊಂಡು ಒಮ್ಮೆ ಮಿಕ್ಸ್ ಮಾಡ್ಕೊಳ್ಳಿ. ಈ ನೀರನ್ನ ಚೆನ್ನಾಗಿ ಕುದಿಸ್ಬೇಕು. ಅಂದರೆ ನಾವೀಗ ಎರಡು ಲೋಟ ನೀರನ್ನ ಹಾಕ್ಕೊಂಡಿದ್ದೀವಲ್ಲ, ಇದು ಒಂದು ಲೋಟಕ್ಕೆ ಇಳಿಬೇಕು. ಹೆಚ್ಚು ಕಡಿಮೆ ಒಂದು ಐದು ನಿಮಿಷದವರೆಗೆ ನೀರನ್ನ ಚೆನ್ನಾಗಿ ಕುದಿಸ್ಕೊಳ್ಳಿ. ಆವಾಗ ಒಂದು ಲೋಟಕ್ಕೆ ಕುಗ್ತದೆ ಅದು. ನೋಡಿ, ಚೆನ್ನಾಗಿ ಕುದ್ದಿದೆ. ಈಗ ನಾ ಹೆಚ್ಚು ಕಡಿಮೆ ಒಂದು ಐದು ನಿಮಿಷ ನಾನು ಕುದಿಸ್ಕೊಂಡಿದ್ದೇನೆ. ಈಗ ಇದನ್ನು ಬಂದ್ ಮಾಡ್ಬೋದು. ಬಂದ್ ಮಾಡಿ ಇದನ್ನ ಸಂಪೂರ್ಣವಾಗಿ ತಣ್ಣಗಾಗ್ಲಿಕ್ಕೆ ಬಿಟ್ಟುಬಿಡ್ಬೇಕು ನಾವು. ನೋಡಿ, ಇದು ತಣ್ಣಗಾಗಿದೆ. ಇದನ್ನು ಸೋಸ್ಕೊಳ್ಬೇಕು ನಾವು. ಸೋಸ್ಕೊಂಡಿದ್ದೇನೆ. ಈಗ ಇದಕ್ಕೆ ನೀವು ಒಂದು ಚಮಚದಷ್ಟು ಲಿಂಬೆಹಣ್ಣಿನ ರಸವನ್ನು ಹಾಕ್ಕೊಳ್ಬೇಕು. ಹಾಗೆ ಒಂದು ಚಮಚದಷ್ಟು ಹನಿ ಅಥವಾ ಜೇನುತುಪ್ಪವನ್ನು ಕೂಡ ಹಾಕ್ಕೊಳ್ಬೇಕು. ಅದಕ್ಕೆ ತಣ್ಣಗಾದ ಮೇಲೆ ನಾವು ಜೇನುತುಪ್ಪನ ಹಾಕ್ಕೋಬೇಕು, ಬಿಸಿ ಇರುವಾಗ ಹಾಕ್ಕೊಳ್ಬಾರ್ದು. ನಂತರ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅಂದರೆ ಜೇನುತುಪ್ಪ ಇದರಲ್ಲಿ ಸರಿಯಾಗಿ ಮಿಕ್ಸ್ ಆಗಬೇಕು. ಇಷ್ಟೇ ನೋಡಿ, Mane Maddu ರೆಡಿಯಾಗಿದೆ. ಏನು ಮಾಡಬೇಕು ಅಂತೇಳಿದರೆ, ಇದನ್ನು ದಿನದಲ್ಲಿ ಎರಡು ಸಾರಿ, ನೀವು ಬೆಳಿಗ್ಗೆ ಆದರೂ ಆಗ್ಬೋದು, ಸಾಯಂಕಾಲ ಆದರೂ ಅಡ್ಡಿಲ್ಲ, ಒಂದು ಬಾರಿ ಕನಿಷ್ಠ, ಇಲ್ಲಾಂದರೆ ಎರಡು ಬಾರಿ ಆದರೂ ಅಡ್ಡಿಲ್ಲ, ಈ ರೀತಿ ಮಾಡ್ಕೊಂಡು ಕುಡಿತಾ ಬನ್ನಿ ಸಾಕು. ಈ ರೀತಿ ಮಾಡ್ತಾಯಿದ್ರೆ ನಿಮ್ಮ ಶ್ವಾಸಕೋಶದಲ್ಲಿ ಯಾವುದೇ ರೀತಿಯ ಕಲ್ಮಶ ಸೇರಿಕೊಂಡಿದ್ರೆ ಅದು ಕ್ಲಿಯರ್ ಆಗ್ತಾ ಹೋಗುತ್ತೆ. ಹಾಗಾಗಿ ನಿಮಗೆ ಬೇರೆ ಮುಂದೆ ಯಾವುದೇ ರೀತಿಯ ಸಮಸ್ಯೆ ಬರಲ್ಲ. ಅಂದರೆ ಕೆಲವೊಮ್ಮೆ ಅದರಿಂದ ಅಸ್ತಮ ಬರ್ಬೋದು ಅಥವಾ ನಿಮಗೆ ಉಸಿರಾಟದ ತೊಂದರೆ ಕೂಡ ಆಗ್ತದೆ. ಯಾಕಂದರೆ ಆ ಪೈಪ್ ಇರ್ತದಲ್ಲ, ವಿಂಡ್ ಪೈಪ್ ಬ್ಲಾಕ್ ಆಗ್ತಾ ಹೋಗುತ್ತೆ. ಆವಾಗ ಗಾಳಿ ಸರಾಗವಾಗಿ ಹೋಗಲ್ಲ. ಹಾಗಾಗಿ ನಿಮಗೆ ಈ ಶ್ವಾಸ ಶ್ವಾಸೋಚ್ಛ್ವಾಸ ಮಾಡುವಾಗ ಒಂದು ರೀತಿ ಬ್ಲಾಕೇಜ್ ಪ್ರಾರಂಭ ಆಗ್ತದೆ. ಅದರಲ್ಲೂ ಸಾಮಾನ್ಯವಾಗಿ ನಿಮ್ಗೆ ರಾತ್ರಿ ಸಮಯದಲ್ಲಿ ತುಂಬ ಸಮಸ್ಯೆ ಆಗ್ತದೆ. ಇದರಿಂದ ಅಸ್ತಮ ಕೂಡ ಬರ್ಬೋದು. ಸಾಮಾನ್ಯವಾಗಿ ಏನಾಗುತ್ತೆ, ಈ ಸಿಗರೆಟ್ ಸೇರ್ತಾರಲ್ಲ ಅಥವಾ ನೀವು ಬೇರೆ ಹೊರಗಡೆ ಕೂಡ ಈ ಹೊಗೆಯನ್ನೆಲ್ಲ ನಾವು ಎಳ್ಕೊಳ್ತೀವಲ್ಲ, ಆಗ ಏನಾಗುತ್ತೆ, ನಮ್ಮ ಶ್ವಾಸಕೋಶದಲ್ಲಿ ಒಂದು ರೀತಿ ಮಡ್ಡಿ ಥರ ಸೇರ್ಕೊಳ್ತಾ ಹೋಗುತ್ತೆ. ಇದು ಕ್ರಮೇಣವಾಗಿ ನಮಗೆ ಶ್ವಾಸೋಚ್ಛ್ವಾಸ ಮಾಡುವಾಗ ಸಮಸ್ಯೆಯನ್ನು ಉಂಟು ಮಾಡ್ತದೆ. ಸೊ ಆ ರೀತಿ ಸಮಸ್ಯೆ ಇದ್ದಾಗ ಈ ಒಂದು ನಾವು ಕಷಾಯವನ್ನು ಅಥವಾ ಟೀಯನ್ನು ಮಾಡ್ಕೊಂಡು ಕುಡಿಯೋದ್ರಿಂದ ಏನಾಗ್ತದೆ, ಈ ಸಮಸ್ಯೆಗಳು ನಿವಾರಣೆ ಆಗ್ತದೆ. ಅಲ್ಲಿ ಸೇರ್ಕೊಂಡಿರುವಂತಹ ಈ ಮಡ್ಡಿ ಏನಿದೆ ಅದು ಕ್ಲಿಯರ್ ಆಗುತ್ತೆ. ಕ್ಲಿಯರ್ ಆಗಿ ನಮ್ಮ ಕಫದ ಥರದಲ್ಲಿ ಹೊರಗಡೆ ಹೋಗ್ಬಿಡ್ತದೆ. ಹಾಗಾಗಿ ಶ್ವಾಸಕೋಶ ತುಂಬ ಕ್ಲೀನ್ ಆಗ್ತದೆ ಮತ್ತು ವಿಂಡ್ ಪೈಪ್ ಕೂಡ ಕ್ಲೀನ್ ಆಗ್ತಾ ಹೋಗುತ್ತೆ. ಹಾಗಾಗಿ ನೀವು ಉಸಿರಾಡುವಾಗ, ಶ್ವಾಸೋಚ್ಛ್ವಾಸ ಮಾಡುವಾಗ ಸರಾಗವಾಗಿ ಆ ಗಾಳಿ ಆ ಕಡೆ ಈ ಕಡೆ ಪಾಸ್ ಆಗ್ತದೆ. ಹಾಗಾಗಿ ನಿಮ್ಗೆ ಯಾವುದೇ ರೀತಿಯ ಸಮಸ್ಯೆ ಕಾಡಲ್ಲ. ಸೊ ಇದು ಲಾಂಗ್ ಟರ್ಮ್ನಲ್ಲಿ, ಮುಂದೆ ಲಾಂಗ್ ರನ್ನಲ್ಲಿ, ಮುಂದೆ ಫ್ಯೂಚರ್ನಲ್ಲಿ ಕೂಡ ನಿಮ್ಗೆ ಯಾವುದೇ ರೀತಿಯ ಶ್ವಾ ಶ್ವಾಸಕೋಶಕ್ಕೆ ಸಂಬಂಧಪಟ್ಟಂತಹ ಸಮಸ್ಯೆ ಇಲ್ಲದೇ ಇರೋ ರೀತಿಯಲ್ಲಿ ನೋಡ್ಕೊಳ್ತದೆ. ಹಾಗಾಗಿ ಈ ಸಿಗರೇಟ್ ಸೇದುವ ಅಭ್ಯಾಸ ಇರುವವರು ಈ ಒಂದು ಟೀನ ಮಾಡ್ಕೊಂಡು ಡೈಲಿ ಕುಡಿಯೋ ಅಭ್ಯಾಸ ಮಾಡ್ಕೊಳ್ಳಿ. ಖಂಡಿತವಾಗಿ ನಿಮಗೆ ಇದರಿಂದ ಬಹಳಷ್ಟು ಹೆಲ್ಪ್ ಆಗ್ತದೆ. ಅದರಲ್ಲೂ ಮುಖ್ಯವಾಗಿ ನಾನು ಗೃಹಿಣಿಯರಿಗೆ ಹೇಳ್ತೇನೆ, ನಿಮ್ಮ ಮನೆಯವರು ಈ ರೀತಿ ಏನಾದ್ರು ಸಿಗರೇಟ್ ಸೇದುವ ಅಭ್ಯಾಸ ಇಟ್ಕೊಂಡಿದ್ರೆ ಅವರಿಗೆ ಈ ರೀತಿ ಡೈಲಿ ಮಾಡಿಕೊಡಿ. ಖಂಡಿತವಾಗಿಯೂ ಅವರ ಅವರ ಆಯುಷ್ಯ ಜಾಸ್ತಿ ಆಗ್ತದೆ, ಶ್ವಾಸಕೋಶದ ಸಮಸ್ಯೆ ಕೂಡ ಮುಂದೆ ಬರೋದಿಲ್ಲ. ನಿಮಗೆ ನನ್ನ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇಲ್ಲಿವರೆಗೆ ನೀವು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಾನು ಹಾಕುವಂಥ ಎಲ್ಲ ವಿಡಿಯೋಗಳನ್ನು ನೋಡಿ ನಂಗೆ ಸಪೋರ್ಟ್ ಮಾಡಿ. Thank you.